ಇನ್ನು ಭಾಳಷ್ಟು ಜನಕ್ಕೆ ಒಂದು ಸಮಸ್ಯೆ ಇರುತ್ತೆ, ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತಾ ಇರ್ತಾರೆ ಜೀವನದಲ್ಲಿ, ಎಲ್ಲದರಲ್ಲೂ ಕೂಡ ಏಳಿಗೆ ಸಾಗಿಸ್ತಾರೆ, ಹಣಕಾಸಿನಲ್ಲಿ, ಕುಟುಂಬದಲ್ಲಿ ಮತ್ತು ಸಮಾಜದಲ್ಲಿ ಎಲ್ಲದರಲ್ಲೂ ಕೂಡ ಏಳಿಗೆಯನ್ನು ಸಾಧಿಸ್ತಾ ಇರ್ತಾರೆ. ಇದ್ದಕ್ಕಿದ್ದಂಗೆ ಏನಾಗುತ್ತೆ, ಯಾವುದೋ ಒಂದು ಕೆಟ್ಟ ಕಣ್ಣು ದೃಷ್ಟಿ ಬಿದ್ದು ಅದಲ್ಲೇ ಸ್ಟಾಪ್ ಆಗಿಬಿಡುತ್ತೆ, ನಿಂತೋಗ್ಬಿಡುತ್ತೆ. ಅಲ್ಲ, ತುಂಬ ಚೆನ್ನಾಗಿ ಒಳ್ಳೆ ಅಧಿಕಾರ ಇದ್ದಿದ್ದು ಇದ್ದಕ್ಕಿದ್ದಂಗೆ ಅಧಿಕಾರ ಕಳ್ಕೊಬಿಡ್ತಾನೆ. ಮತ್ತು ತುಂಬ ಚೆನ್ನಾಗಿ ವ್ಯಾಪಾರ ಆಗ್ತಾ ಇರುತ್ತೆ, ಎಲ್ಲ ಫ್ಲಾಪಾಗಿ ನಿಂತೇ ಹೋಗ್ಬಿಡ್ತದೆ. ಇದಕ್ಕೆ ಕಾರಣ ಏನು ಅಂತಂದರೆ ಕೆಟ್ಟ ಕಣ್ಣು ದೃಷ್ಟಿ. ಈ ಕಣ್ಣು ದೃಷ್ಟಿಯನ್ನು ನಿವಾರಣೆ ಮಾಡ್ಕೋಬೇಕು ಅಂತಂದರೆ ನರದೃಷ್ಟಿ ಅಂತ ಹೇಳ್ತಾರೆ ಅಂತಲ್ಲ. ಈ ನರದೃಷ್ಟಿಯನ್ನು ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೋಬೇಕು ಅಂತಂದರೆ ಸಿಂಪಲ್ ಆಗಿರುವಂಥ ಒಂದು ನಿಂಬೆ ಹಣ್ಣಿನಿಂದ ಈ ಒಂದು ತಂತ್ರವನ್ನು ಮಾಡಿ ಎಂಥ ನಿಮ್ಮ ಕಣ್ಣು ದೃಷ್ಟಿ ಇದ್ರೂ ಕೂಡ ನಿವಾರಣೆ ಆಗ್ಬಿಡುತ್ತೆ. ನೋಡಿ, ಕಲ್ಲು ಹೇಟು ತಡ್ಕೋಬೋದು, ಆದರೆ ಕಣ್ಣೇಟು ತಡ್ಕೊಳಕ್ಕಾಗೋದಿಲ್ಲ. ನೀವೇನಾದ್ರು ಒಂದು ಹೊಸ ಬಟ್ಟೆ ಹಾಕ್ಕೊಂಡ್ರೆ ಸಾಕು, ಜನ ಸಹಿಸಲ್ಲ. ಓ, ಏನು ಹೊಸ ಬಟ್ಟೆ, ಆ ಬಟ್ಟೆ ಹೆಂಗೋ ಹರಿದೋಗ್ಬಿಡ್ತದೆ ಗೊತ್ತಲ್ಲ. ಕೆಟ್ಟ ವ್ಯಕ್ತಿಗಳ ಕೆಟ್ಟ ಮನಸ್ಸಿಂದ ನಿಮ್ಮನ್ನು ಹೊಗಳ್ತು ಅಂತಂದರೂ ಕೂಡ ನಿಮಗೆ ದೃಷ್ಟಿ ತಾಗುತ್ತೆ. ತಿಳ್ಕೊಳ್ಳಿ, ದೃಷ್ಟಿ ಯಾವ್ಯಾವ ರೀತಿ ಅಂತಂದರೆ ಜನರ ದೃಷ್ಟಿ, ಕಣ್ಣು ದೃಷ್ಟಿ, ಕೆಟ್ಟ ದೃಷ್ಟಿ.
ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚದ್ಮಿಷ್ಟ ಪತ್ನಿ ಚಮಹಿ ತನ್ನೋ ಐಶ್ವರ್ಯಲಕ್ಷ್ಮಿ ಪ್ರಚೋದಯಾತ್. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಗಳ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮುದ್ರೆಗಳು. ಯಾವ ಒಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನೋಡಿದೆ, ವಿಟಮಿನ್ ಕೊರತೆ ಭಾಳಷ್ಟು ಕಾಯಿಲೆಗಳಿಗೆ ಕಾರಣ, ಅಥವಾ ಏನೋ ಒಂದು ದೇಹದಲ್ಲಿ ತುಂಬ ಸಮಸ್ಯೆ ಆಗ್ತಾಯಿತ್ತು ಅಂದರೆ ದೇಹದಲ್ಲಿ ಯಾವುದೋ ಒಂದು ವಿಟಮಿನ್ ಕೊರತೆ ಆಗಿ ಆ ಒಂದು ಜಾಗದಲ್ಲಿ ಅಥವಾ ಆ ಒಂದು ಅಂಗಾಂಗ ತೊಂದರೆಗೆ ಒಳಪಡುತ್ತೆ. ಅದಕ್ಕೋಸ್ಕರ ವಿಟಮಿನ್ ಕೊರತೆಯನ್ನು ನೀಗಿಸಬೇಕು. ಈ ವಿಟಮಿನ್ ಕೊರತೆ ಅಂದರೆ ಏನಿಲ್ಲ, ಸಿಂಪಲ್ಲಾಗಿ 5 ಥರ ಹಣ್ಣುಗಳನ್ನು ವಾರಕ್ಕೆ 2 ಬಾರಿ ಬೌಲಲ್ಲಿ 5 ಥರ ಹಣ್ಣನ್ನು ಕಟ್ಟು ಮಾಡಿ ನೀವು ಸೇವನೆ ಮಾಡಿ, ತುಂಬ ಚೆನ್ನಾಗಾಗತ್ತೆ, ತುಂಬ ಒಳ್ಳೆಯದು. ನಿಮ್ಮ ದೇಹ ಎಂಥ ಕಾಯಿಲೆ ಇದ್ದರೂ ಹೊರ್ಟೋಗ್ಬಿಡುತ್ತೆ, ಗೊತ್ತಾಯ್ತಲ್ಲ. ಭಾಳಷ್ಟು ನಾನಾ ರೀತಿಯಂಥ ಸಮಸ್ಯೆ ಎಲ್ಲ ಹೊರ್ಟೋಗ್ಬಿಡ್ತದೆ. ಮತ್ತು ಮೂಳೆಗಳು ಗಟ್ಟಿ ಆಗ್ತಾ ಬರುತ್ತೆ, ಐರನ್ನು ಜಿಂಕ್ ಸಿಗುತ್ತೆ, ಮುಟ್ಟುಕಟ್ಟಿನ ಸಮಸ್ಯೆಗಳಾಗಲಿ, ಮತ್ತು ಬೇರೆ ಯಾವುದೇ ರೀತಿಯ ಇರಿಟಬಲ್ ಬೌಂಡ್ ಸಿಂಡ್ರಮ್ಸ್ ಅಂತ ಹೇಳ್ತಾರೆ, ಅಂದರೆ ಹೊಟ್ಟೆಗೆ ಸಂಬಂಧಪಟ್ಟಂಥದ್ದು, ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂಥದ್ದು, ಚರ್ಮಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಸಂಪೂರ್ಣವಾಗಿ ನಿವಾರಣೆ ಆಗಿಬಿಡುತ್ತೆ. ಗೊತ್ತಲ್ಲ, ಯಾವುದು ಆ ಒಂದು ಇದು ಅಂತ ನಾವು ನೋಡೋದು. ಮತ್ತು ಒಂದು 5 ಥರ ಯಾವುದಾದ್ರೂ ಪರವಾಗಿಲ್ಲ ತಗೊಳ್ಳಿ. ಜೊತೆಗೆ ಈ ವಿಟಮಿನ್ ಕೊರತೆ ಚೆನ್ನಾಗಿ ನೀಗಬೇಕು, ಒಳ್ಳೇದು ಆಗಬೇಕು ನಮ್ಮ ದೇಹಕ್ಕೆ. ಒಳ್ಳೆ ವಿಟಮಿನ್, ನಾವು ಏನೇ ಆಹಾರ ತಿಂದರೂ ಅಲ್ಲಿ ವಿಟಮಿನ ಗ್ರಹಿಕೆ ಭಾಳ ಹಂಗೆ ಅರಗಿಸ್ಬಿಡ್ತವೆ, ವಿಟಮಿನ್ನ ಎಳ್ಕೊಳ್ಳೋದೇ ಇಲ್ಲ. ಕರಳು ಎಳ್ಕೊಂಡ್ರೂ ಕೂಡ ಕೆಲವೊಂದರ ವಿಟಮಿನ್ ಅಂಶಗಳು ಶಕ್ತಿ ಇರುತ್ತೆ, ಅದನ್ನು ಎಳ್ಕೊಳ್ಳಲ್ಲ.
ಅದು ಚೆನ್ನಾಗಾಗಬೇಕು ಅಂತಂದರೆ ಏನೇ ಪೃಥ್ವಿ ಮುದ್ರೆ ಮಾಡಿ. ನಿಮ್ಮ ದೇಹ ಆಹಾರದಲ್ಲಿರುವಂಥ ಒಳ್ಳೆ ವಿಟಮಿನು ಮತ್ತು ಮಿನಸ್ ಚೆನ್ನಾಗಿ ಎಳ್ಕೊಳ್ಳುತ್ತೆ ಸ್ಪೆಷಲಿ, ಇಲ್ಲ ಅಂತ ಹಂಗೆ ಜೀರ್ಣ ಮಾಡಿ ಕಳಿಸ್ಬಿಡುತ್ತೆ. ಯಾವುದು ಒಂದು ಮುದ್ರೆ ಅಂತ ನೋಡಿದ್ರೆ ಪೃಥ್ವಿ ಮುದ್ರೆ. ನೋಡಿ, ಹೆಬ್ಬೆರಳು ಪ್ಲಸ್ ಉಂಗುರ ಬೆರಳು ಅಂತಲೇ ಈ ಉಂಗುರ ಬೆರಳು, ತೋರ್ಬೆರಳು, ಮಧ್ಯದ ಬೆರಳು, ಕಿರುಬೆರಳನ್ನು ನೇರವಾಗಿರುವಂತೆ ಎಚ್ಚರ ವಹಿಸಬೇಕು. ಇದನ್ನು ಕೇವಲ 20 ನಿಮಿಷಗಳ ಕಾಲ ಮಾಡಿದ್ರೆ ಸಾಕು, ವಿಟಮಿನ್ ಕೊರತೆ ಅನ್ನೋಂಥದ್ದು ಹೊರಟೋಗ್ಬಿಡುತ್ತೆ. ದೇಹಕ್ಕೆ ಅವಶ್ಯಕವಾಗಿರುವಂಥ ಒಂದು ಪ್ರೋಟೀನ್ಸ್, ವಿಟಮಿನ್ಸು ನಿಮಗೆ ಸಿಕ್ಬಿಡುತ್ತೆ ನೀವು ತಿನ್ನೋಂಥ ಆಹಾರದಲ್ಲಿ. ಹಾಗೆ ಅದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಗೊತ್ತಲ್ಲ, ಇದು ವಿಶೇಷವಾದಂಥ ಒಂದು ಮುದ್ರೆಯ ವಿಚಾರ. ಇನ್ನು ಒಂದು ದಿನ ರಜಾ ಅನುಭವಿಸೋದಕ್ಕೆ, ಅಂದರೆ ರಜಾ ಅನುಭವಿಸಿ ಖುಷಿಯಾಗಿರೋದಕ್ಕೆ ನಾವು 6 ದಿನ ಕಷ್ಟಪಡ್ತೀವಿ. ಮತ್ತು 10 ನಿಮಿಷ ತಿನ್ನೋದಕ್ಕೆ, 10 10 10 20 30 ನಿಮಿಷ 30 ನಿಮಿಷ ತಿನ್ನೋದಕ್ಕೆ ನಾವು 8 ಅವರ್ ದುಡಿತೀವಿ. ಅದಕ್ಕೆ ಹೇಳೋದು, ತುತ್ತು ಅನ್ನ ತಿನ್ನೋಕೆ, ಬೊಗಸೆ ನೀರು ಕುಡಿಯೋಕೆ, ತುಂಡು ಬಟ್ಟೆ ಸಾಕು ನಮ್ಮ ಮಾನ ಮುಚ್ಚೋಕೆ, ಅಂಗೈ ಅಗಲ ಜಾಗ ಸಾಕು ಹಾಯಾಗಿರೋಕೆ. ಅಂದರೆ ಏನರ್ಥ? ಸಿಂಪಲ್ ನೋಡಿ, ತುತ್ತು ಅನ್ನ ಅಂದರೆ ನಾವೇನು ಬರೀ ದುಡ್ಡು ದುಡ್ಡು ದುಡ್ಡು, ನಾವೊಂದು ಆಸ್ತಿ ಮಾಡಿಲ್ಲ, ಮಕ್ಳಿಗೇನು ಮಾಡಿಲ್ಲ, ಮಕ್ಳಿಗೇನು ಮಾಡಿಲ್ಲ, ಮಕ್ಳಿಗೇನು ಮಾಡಿಲ್ಲ, ಇದೇ ನಾವು ಮಾಡೋಂಥ ಮಿಸ್ಟೇಕು. ಶ್ರಮ ಪಡಿ, ಬೇಡಂತಲ್ಲ, ಕೆಲಸ ಮಾಡಿ, ಆದರೆ ಅತಿಯಾಗಿ ಮಾಡೋವಂಥದ್ದು ಕೆಲಸ. ಒಬ್ಬರಿದ್ದಾರೆ, ಕೆಲಸಕ್ಕೆ ಹೋಗ್ತಾರೆ, ಕೆಲಸಕ್ಕೆ ಹೋಗಿ ಮನೆಗೆ ಟ್ಯೂಷನ್ ಮಾಡ್ತಾರೆ, ಟ್ಯೂಷನ್ ಮಾಡಿ ಮತ್ತೆ ನೈಟು ಟೈಲರಿಂಗ್ ಮಾಡ್ತಾರೆ 11 12 ಗಂಟೆ 1 ಗಂಟೆವರೆಗೂ. ಮತ್ತೆ 5 ಗಂಟೆಗೆ ಮನೆಯಲ್ಲೆಲ್ಲ ಕೆಲಸ ಮಾಡಿ ಮತ್ತೆ ಅದೇನೋ ಒಂದು ಬಿಸ್ನೆಸ್ ಅದೇನೋ ಇದು ಮಾಡೋದಂತೆ, ಅದು ನಿಟ್ಟಿಂಗ್ದು ಅದೇನೋ ಟೈಲರಿಂಗ್ ಸಂಬಂಧಪಟ್ಟಂತೆ ಬೆಳಗ್ಗೆ ಮಾಡಿ 24 ಅವರ್ಸ್ ದುಡಿತಾನೇ ಇದ್ದಾರೆ, ದುಡಿತಾನೇ ಇದ್ದಾರೆ, ದುಡಿತಾನೇ ಇದ್ದಾರೆ. ನಾನು ಹೇಳೋವಂಥದ್ದು, ಅಯ್ಯೋ ಕೇಳಿದ್ರೆ ತುಂಬ ಕಮಿಟ್ಮೆಂಟ್ ಇದೆ ನಮಗೆ. ಸರಿ, ಬೇರೆಯವ್ರಿಗೆ ಯಾರಿಗೂ ಕಮಿಟ್ಮೆಂಟ್, ಅವರೆಲ್ಲ 28 ಸರಿ ದುಡಿತಾರ ನೋಡಿ. ಕೆಲಸ ಅನ್ನುವಂಥದ್ದು 8 ಅವರ್ ಮಾಡಬೇಕು, ಆಮೇಲೆ ಆರಾಮಾಗಿ ಇದ್ದು ಬಿಡಬೇಕು. ಅದನ್ನು ಬಿಟ್ಟು ನಾವೇನು ಮಾಡ್ತೀವಿ ಅಂತಂದರೆ ಮೂರೊತ್ತು ನಾವು ದುಡಿಮೆ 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 ದುಡಿ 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 ಅಂತ ಅಂದ್ಕೊಂಡು ಸಿಕ್ಕಾಕೊಂಡು ಆಡ್ತಾ ಇರ್ತೀವಿ. ಅದಕ್ಕೋಸ್ಕರ ನಾವೇನು ಮಾಡಬೇಕು ಅಂತಂದರೆ ಕೆಲಸ 8 ಅವರ್, 8 ಅವರ್ ಆದಮೇಲೆ ನಾವು ಕೆಲಸ ಮಾಡಬಾರ್ದು. ಅದೇನೇ ಕೆಲಸ ಇದ್ದರೂ ಕೂಡ ನಾವು ಮಾಡಬಾರ್ದು, ಫ್ರೀಗೆ ಬಂದುಬಿಡಬೇಕು. ಇಲ್ಲಾಂದರೆ ವ್ಯರ್ಥ ಆಗ್ಬಿಡುತ್ತೆ, ಜೀವನವೇ ವ್ಯರ್ಥ ಆಗ್ಬಿಡುತ್ತೆ. ಕೆಲಸ ಮಾಡಬೇಡಿ ಅಂತಲ್ಲ, 8 ಅವರ್ ನೀಟಾಗಿ ಕಾನ್ಸಂಟ್ರೇಷನ್ ಕೊಟ್ಟು ಸಾಲಿಡಾಗಿ ವರ್ಕ್ ಮಾಡಿ, ಆಮೇಲೆ ಫ್ರೀ. ಇನ್ನೂ 8 ಅವರು ನಿಮ್ಮ ದೇಹಕ್ಕೆ ನೀವು ಊಟ ಮಾಡೋದು, ತಿಂಡಿ ತಿನ್ನೋವಂಥದ್ದು, ಸ್ನಾನ ಮಾಡ್ಕೊಳ್ಳೋವಂಥದ್ದು, ಮಲ್ಕೊಳ್ಳೋವಂಥದ್ದು, ಇನ್ನು 8 ಅವರು ನಿಮ್ಮ ಒಂದು ಖುಷಿ ಮತ್ತು ಸಂತೋಷಕ್ಕೆ ಇಡಬೇಕು. ಆದರೆ ನೀವೇನು ಮಾಡ್ತಾಯಿದ್ದೀವಿ ನಾವೆಲ್ಲ ಬರೀ 3-4 ಅವರ್ ನಮ್ಮ ದೇಹಕ್ಕೆ ಸ್ನಾನ, ತಿಂಡಿ, ಊಟ ಅಂದ್ಕೊಂಡು ಇನ್ನು ಮಿಕ್ಕಿದ ಸರಿಯಾಗಿ ನಿದ್ದೆ ಮಾಡದೆ ಮೊಬೈಲ್ ಹಿಡ್ಕೊಂಡು ಹೆಂಡತಿ ಮಕ್ಳಿಗೂ ನಾವು ಅವಕಾಶ ಕೊಡ್ದೇನೆ, ಟೈಮ್ ಕೊಡ್ದೇನೆ, ಮೂರೊತ್ತು ದುಡಿಮೆ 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 ಅಂದ್ಕೊಂಡು ಇದು ಕೂಡ ತಪ್ಪು. ಇದು ಈ ಥರ 24 ಗಂಟೆ ಟೈಮು ನಾವು ದುಡಿತಾ ಇತ್ತು ಅಂದರೆ ನಮಗೆ ನಮ್ಮ ದೇಹಕ್ಕೆ, ಈ ದೇಹ ನಾನಲ್ಲ, ಈ ಮನಸ್ಸು ನಾನಲ್ಲ, ಈ ದೇಹ ನಿಮ್ದಲ್ಲವೇ ಅಲ್ಲ, ಇದು ಪ್ರಕೃತಿ, ನೀವು ಪ್ರಕೃತಿ ಆಹಾರ ಕೊಡುತ್ತೆ ಅದು. ನೀವು ಯಾಕೆ ನೀವು ಹಾಳು ಮಾಡ್ಕೋತಾ ಇದ್ದೀರಾ? ಮೂರೊತ್ತು ದುಡ್ಡುಗೋಸ್ಕರ ನಿಮ್ಮನ್ನು ನೀವು ದುಡ್ಡನ್ನು ಮೈ ಮಾರ್ಕೊಳ್ಳೋದು ಅಂತ ಹೇಳ್ತಾರೆ. ವೇಶ್ಯರು ಮಾತ್ರ ತಪ್ಪಲ್ಲ, ತಪ್ಪು ಅಂತ ನಾವು ವೇಶ್ಯರನ್ನ ಯಾರನ್ನೂ ಕೂಡ ತಪ್ಪು ಅಂತ ಹೇಳೋದೇ ಇಲ್ಲ. ಅವ್ರು ಹೊಟ್ಟೆಪಾಡಿಗೋಸ್ಕರ ಮಾಡ್ತಾ ಇರ್ತಾರೆ, ಆದರೆ ಮಾಡ್ತಾರೆ. ಆದರೆ ನಿಮ್ಮ ದೇಹವನ್ನು ಕೆಲವೊಂದಷ್ಟು ಜನ ಓಟಿ ಮಾಡ್ತಾರೆ, ಫ್ಯಾಕ್ಟ್ರಿ ಹೆವಿ ವರ್ಕು 12 ಅವರ್ ಮಾಡ್ತಾರೆ ನೋಡಿ, ಎಷ್ಟೊಂದು ಇದರಲ್ಲಿ. ಅದಾದ್ಮೇಲೆ ಮತ್ತೆ 3 ಅವರ್ ಓಟಿ ಮಾಡ್ತಾರೆ ದುಡ್ಡುಗೋಸ್ಕರ. ಅಂದರೆ ದುಡ್ಡಿಗೋಸ್ಕರ ನಿಮ್ಮ ದೇಹಕ್ಕೆ ರೆಸ್ಟ್ ಕೊಡದೆ ನಿಮ್ಮ ದೇಹವನ್ನೇ ನೀವೇ ಮಾರ್ಕೋತಾ ಇದ್ದೀರಾ ಅಂತ ಒಂದು ಅರ್ಥ ಬರುತ್ತೆ. ದಯವಿಟ್ಟು ಹಂಗೆ ಮಾಡೋಕ್ಕೋಗ್ಬಿಡಿ. ನಿಮ್ಮ ದೇಹಕ್ಕೆ ರೆಸ್ಟ್ ಕೊಡಿ ಫಸ್ಟು. 8 ಅವರ್ ರೆಸ್ಟ್ ಕೊಡಿ, 8 ಅವರ್ ಮಕ್ಳಿಗೆ ಕೊಡಿ. ನಿಮ್ಮ ಸಂಪಾದನೆ ಮಾಡಿದ್ದನ್ನ ಅನುಭವಿಸಿ. ಆಸ್ತಿ ಮಾಡಬೇಕು, ಅಂತಸ್ತು ಮಾಡಬೇಕು, ಕೋಟಿ ದುಡಿಬೇಕು, ಬೇಡ, ಅವೆಲ್ಲ ಬರುತ್ತೆ ಅದು. ನಿಮ್ಮ ಬುದ್ಧಿ ನೆಟ್ಟಗಿದ್ರೆ, ಬುದ್ಧಿ ಚೆನ್ನಾಗಿದೆ, ಜ್ಞಾನ ಚೆನ್ನಾಗಿದೆ, ಅದೆಲ್ಲ ಹುಡ್ಕೊಂಡು ಬರುತ್ತೆ. ಅದನ್ನು ಬಿಟ್ಟು ದುಡಿ 24 ಅವರ್ಸ್ ದುಡಿ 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 ಅದಲ್ಲ. 8 ಅವರ್ ಬೇಕು ದುಡ್ಡು. ಏನಕ್ಕೆ ನೋಡಿ, ನಾನು ಹೇಳಿಲ್ವ, 10 ಅವರ್ 30 ನಿಮಿಷ ತಿನ್ನೋದಕ್ಕೋಸ್ಕರ ನಾವು 8 ಅವರ್ 10 ಅವರ್ ದುಡಿತೀವಿ, ಗೊತ್ತಾಯ್ತಲ್ಲ. ಒಂದು ದಿನಕ್ಕೆ ರೋಜಕ್ಕೆ 6 ದಿನ ನಾವು ಕಷ್ಟಪಡ್ತೀವಿ. ಇದೆಲ್ಲ ಯಾಕೆ ಬೇಕು? ಮಾಡಿ, ನಾನು ಬೇಡ ಅಂತನಲ್ಲ. ಅದಕ್ಕೆ ಲಿಮಿಟೇಷನ್ಸ್ ಅನ್ನುವಂಥದ್ದು ಇರುತ್ತೆ. ಲಿಮಿಟೇಷನ್ ಇಲ್ಲದರೆ ತುಂಬ ಕಷ್ಟ ಅಲ್ಲ. ಇದು ವಿಚಾರ.
ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂತಂದರೆ, ಗುರುಗಳೇ ಸಿಕ್ಕಾಬಟ್ಟೆ ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಗುರುಗಳೇ ಅಂತಾರೆ. ಇನ್ನು ಕೆಲವರು ಗುರುಗಳೇ ಸಾಲದವರು ಫೋನ್ ಮೇಲೆ ಫೋನು, ಮೆಸೇಜ್ ಮೇಲೆ ಮೆಸೇಜು, ನೀನೇನೋ ದುಡ್ಡು ಕೊಡಲಿಲ್ಲ ಅಂತಂದರೆ ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ ನೋಡು ಅಂತ ಇದ್ದಾರೆ ಗುರುಗಳೇ. ಏನು ಮಾಡೋದು ಅನ್ನೋದೇ ದಿಕ್ಕೇ ತೋರಿಸ್ತಾ ಇಲ್ಲ ಗುರುಗಳೇ ಅಂತಾರೆ. ಅದಕ್ಕೆಲ್ಲ ತಲೆನೇ ಕೆಡಿಸ್ಕೋಬೇಡಿ, ಅದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ ಆಯ್ತಲ್ಲ. ಇನ್ನು ಕೆಲವರು ಗುರುಗಳೇ ನನಗೆ ದುಡ್ಡು ಹಣಕಾಸಿನ ಅಂದರೆ ಊಟ ತಿಂಡಿ ಬಟ್ಟೆಗೆ ಏನು ತೊಂದರೆ ಇಲ್ಲ, ಆದರೆ ಇಂಪ್ರೂವ್ಮೆಂಟ್ ಆಗ್ತಾಯಿಲ್ಲ, ಒಂದು ಸೈಟ್ ತಗೊಳಕ್ಕಾಗ್ತಾಯಿಲ್ಲ, ಒಂದು ಮನೆ ಕಟ್ಟೋಕ್ಕಾಗ್ತಾಯಿಲ್ಲ, ನಮಗೆ ಮಕ್ಕಳು MBA ಅದು ಇದು ಮಾಡಬೇಕು, 7-8 ಲಕ್ಷ ಖರ್ಚಾಗ್ತಾ ಅದಿಲ್ಲ ಗುರುಗಳೇ. ಇನ್ನು ಕೆಲವರು ಹೇಳಿದಾರೆ ಗುರುಗಳೇ ದುಡ್ಡು ಮಕ್ಳಿಗೆ ಮದುವೆ ಮಾಡಬೇಕು, ಅದು ದುಡ್ಡಿಲ್ಲ ಗುರುಗಳೇ, 15 ಲಕ್ಷ ಖರ್ಚಾಗುತ್ತೆ, ಹೆಣ್ಮಕ್ಳು ಹಂಗೆ ಕೂರಿಸ್ಬಿಟ್ಟಿದ್ದೀನಿ ಗುರುಗಳೇ, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ಬಟ್ ಊಟ ತಿಂಡಿ ಬಟ್ಟೆಗೆ ಏನು ತೊಂದರೆ ಇಲ್ಲ. ಇನ್ನು ನಾವು ಕೆಲವು ನಾವು ಬೆಳೆಸಿರೋಂಥ ಹುಡುಗರುಗಳು ನಮ್ಗೆ ನಾವು ಬುದ್ಧಿ ಹೇಳ್ತಾ ಇದೀವಿ ಅವ್ರಿಗೆ, ಅವರು ಇವಾಗ ಬೆಳೆದು ಸೈಟು ಮನೆ ಕಾರು ಗೀರೆಲ್ಲ ತೊಗೊಂಡು ಒಡವೆಗಳೆಲ್ಲ ಮಾಡಿಸ್ಕೊಂಡು ಫಾರಿನ್ ಟೂರ್ಗೆಲ್ಲ ಬಂದಿದ್ದಾರೆ ಗುರುಗಳೇ. ಬಟ್ ನನಗೆ ಅದು ಆಗ್ತಾ ಇಲ್ಲ ಗುರುಗಳೇ, ಏನೋ 40,000 ಇನ್ಕಮ್ ಬರ್ತಾ ಇದೆ, ಬಟ್ ಊಟ ತಿಂಡಿ ಬಟ್ಟೆ ಇಂಪ್ರೂವ್ಮೆಂಟೇ ಆಗ್ತಿಲ್ಲ, 20 ವರ್ಷದಿಂದ ಮನೆ ಹಂಗೆ ಇದೆ. ಅದಕ್ಕೆ ಏನಾದ್ರು ಸ್ವಲ್ಪ ಒಂಚೂರು ಬಿಸ್ನೆಸ್ ಮಾಡಬೇಕು, ಏನೋ ಒಂದು ಚೆನ್ನಾಗಾಗಬೇಕು, ದುಡ್ಡು ಮಾಡಬೇಕು ಗುರುಗಳೇ, ಅದಕ್ಕೆ ಏನು ಮಾಡಬೇಕು, ಅದಕ್ಕೆ ದಿಕ್ಕು ತೋಚ್ತಾ ಇಲ್ಲ. ಅದಕ್ಕೂ ಕೂಡ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೆಯಲ್ಲಿಟ್ಟು ಪ್ರತಿಷ್ಠಾಪನೆ ಮಾಡಿದ್ದೆ ಆಯಿತು ಅಂದರೆ ಅದೆಂಥದ್ದೇ ಹಣಕಾಸಿನ ಸಮಸ್ಯೆ ಇದ್ರೂ ಕೂಡ ನಿವಾರಣೆ ಆಗಿಬಿಡುತ್ತೆ. ಮತ್ತು ಇನ್ನೊಂದೇನಂತಂದರೆ, ಯಾರ್ಯಾರು ಅಷ್ಟಲಕ್ಷ್ಮಿ ಯಂತ್ರ ತೆಗೆದುಕೊಂಡಿದ್ರೋ ಅವರೆಲ್ಲ 4 ಈ ಅಚ್ಚು ಬೆಲ್ಲವನ್ನು ಇಟ್ಟು ಆ ಅಚ್ಚು ಬೆಲ್ಲದ ಮೇಲೆ ಅಷ್ಟಲಕ್ಷ್ಮಿ ಯಂತ್ರವನ್ನು ಇಟ್ಟು ಪೂಜೆ ಮಾಡಿ. ಫಸ್ಟ್ ನೀವೇನು ಮಾಡಿ, ತಟ್ಟೆ ಮೇಲೆ ಬೇವಿನ ಸೊಪ್ಪು, ಬೇವಿನ ಸೊಪ್ಪಿನ ಮೇಲೆ ಬೆಲ್ಲ, ಬೆಲ್ಲದ ಮೇಲೆ ಈ ಒಂದು ಅಷ್ಟಲಕ್ಷ್ಮಿ ಯಂತ್ರವನ್ನು ಇಟ್ಟು ನೀವು ಪೂಜೆ ಮಾಡಿ. ಅಕಸ್ಮಾತ್ ಯಾರ್ಯಾರು ತೆಗೆದುಕೊಂಡಿಲ್ಲ ಅವರು ತೆಗೆದುಕೊಂಡೋಗಿ ಅವತ್ತೊಂದು ದಿನ ಯುಗಾದಿ ದಿನ ಪೂಜೆ ಮಾಡಿ. ಇನ್ನೊಂದು, ಭಾಳಷ್ಟು ಜನಕ್ಕೆ ಗುರುಗಳೇ ನಮ್ಮ ಹಣೆ ಬರನೇ ಸರಿ ಇಲ್ಲ, ಸ್ವಲ್ಪ ಚೆನ್ನಾಗಾಗಬೇಕು, ಈ ವರ್ಷನಾರು ಇಂಪ್ರೂವ್ಮೆಂಟ್ ಆಗಬೇಕು, ನಾವು ಸ್ವಲ್ಪ ಶ್ರೀಮಂತ ಆಗಬೇಕು, ರಿಚ್ ಆಗಬೇಕು, ಮತ್ತು ನಮ್ಗೆ ಬರಬೇಕಾಗಿರೋ ದುಡ್ಡು ಬರಬೇಕು ಅನ್ನೋಂಥವ್ರಿಗೆ ನಾನು ಏನು ಮಾಡ್ತೀನಿ ಅಂತಂದರೆ, ಈ ಸರಿ ಯಾರ್ಯಾರು ಅಷ್ಟಲಕ್ಷ್ಮಿ ಯಂತ್ರ ತೆಗೆದುಕೋತೀರೋ ಅವ್ರಿಗೆಲ್ಲ ಹರಳುಗಳನ್ನು ಕೊಡ್ತೀನಿ. ಅವರವರು ಒಂದು ಸಮಸ್ಯೆಗೆ ತಕ್ಕ ಹಾಗೆ ಹರಳುಗಳು ನೀವು ಹೊರಗಡೆ ತೊಗೊಂಡು ತುಂಬ ಕಾಸ್ಟ್ಲಿ ಆಗುತ್ತೆ ಗೊತ್ತಲ್ಲ, ಅದನ್ನು ನೀವು ಬೆಳ್ಳಿದಲ್ಲಿ ಚಿನ್ನದರಲ್ಲೂ ಕೂಡ ನೀವು ಮಾಡಿಸಾಕೋಬೋದು ಅಂತ ಒಂದು ಅದೃಷ್ಟದ ಹರಳುಗಳನ್ನು ಕೊಡ್ತೀನಿ ಈ ಸರಿ ವಿಶೇಷ. ಯಾಕಂದರೆ ವರ್ಷದಲ್ಲಿ ಪ್ರಥಮ ವರ್ಷ ಇದು ಇಂಗ್ಲೀಷ್ ಕ್ಯಾಲೆಂಡರ್ಗೆ ಆ ಜನವರಿ ಆದರೆ ಇದು ನಮ್ಮ ಒಂದು ಪಂಚಾಂಗದ ಪ್ರಕಾರ ಇದು ಹೊಸ ವರ್ಷ. ಹಾಗೆ ವರ್ಷವಿಡೀ ಲೈಫ್ ಲಾಂಗ್ ಚೆನ್ನಾಗಿರಬೇಕು ಅಂತ ಒಂದು ಒಳ್ಳೆ ಅದ್ಭುತವಾದಂಥ ಒಂದು ಅದೃಷ್ಟದ ಹರಳನ್ನು ನಾನು ನಿಮಗೆ ಈ ಒಂದು ಯಾರ್ಯಾರು ಅಷ್ಟಲಕ್ಷ್ಮಿ ಅಂತ ತೆಗೆದುಕೋತೀರೋ ಅವ್ರಿಗೆ ನಾನು ಕೊಡ್ತಾ ಇದ್ದೀನಿ. ಬೇಗ ಬರಬೇಕು, ಬೇಗ ಬಂದು ತೊಗೊಂಡೋಗ್ಬೇಕು. ನೀವು ಲೇಟಾಗಿ ಬಂತು ಅಂದರೆ ಖಾಲಿ ಆಗಿಬಿಡುತ್ತೆ. ಹಾಗೆ ಬೇಗ ಅದನ್ನು ಮಾಡಿ ತೆಗೆದುಕೊಂಡೋಗಿ ನೀವು ಯುಗಾದಿ ಹಬ್ಬದ ದಿನ ನೀವು ಅದನ್ನು ಪೂಜೆ ಮಾಡಿ ಬೆಲ್ಲ ಇಟ್ಬಿಟ್ಟು ಬೆಲ್ಲದ ಮೇಲೆ ಅಷ್ಟಲಕ್ಷ್ಮಿ ತುಂಬ ಚೆನ್ನಾಗತ್ತೆ. ಅದೃಷ್ಟದ ಹರಳುಗಳು ನಾನು ಪೂಜೆ ಮಾಡಿ ನಾನು ಶಕ್ತಿಯನ್ನು ತುಂಬಿಟ್ಟಿರುವಂಥದ್ದು. ಸಾವಿರಾರು ರೂಪಾಯಿ ಖರ್ಚು ಮಾಡ್ತಾರೆ ಅಂಥದ್ದು ನಾನು ಈ ಅಷ್ಟಲಕ್ಷ್ಮಿ ಅಂತ ತಗೊಂಡವ್ರಿಗೆ ಉಚಿತವಾಗಿ ಕೊಡ್ತಾ ಇದ್ದೀನಿ, ಗೊತ್ತಲ್ಲ. ಹಾಗಾಗಿ ಬೇಗ ಫೋನ್ ಮಾಡಿ ಆದಷ್ಟು ಬೇಗ ಯಂತ್ರವನ್ನು ನೀವು ತೆಗೆದುಕೊಂಡೋಗಿ ಒಳ್ಳೊಳ್ಳೆ ಹರಳುಗಳು ಯಾರು ಬೇಗ ಬರ್ತಾರೋ ಒಂದಿಷ್ಟು ಹರಳು ತೆಗೆದು ಪೂಜೆ ಮಾಡಿ ಶಕ್ತಿ ತುಂಬಿಟ್ಕೊಂಡಿದ್ದೀನಿ. ಹರಳುಗಳು ಈ ಜೆಮ್ ಸ್ಟೋನ್ಸ್ ಅಂತ ಏನು ಬರ್ತವೆ ಅದು ಅವ್ರಿಗೆ ಸಮಸ್ಯೆಗೆ ತಕ್ಕ ಹಾಗೆ ನಾನು ಅದನ್ನು ಕೊಡ್ತೀನಿ. ಅವ್ರಿಗೆ ಕನಕ ಪುಷ್ಪರಾಗ ಆಗಿರ್ಬೋದು, ಮತ್ತು ಪಚ್ಚೆ ಆಗಿರ್ಬೋದು, ನೀಲ ಆಗಿರ್ಬೋದು, ಮುತ್ತಾಗಿರ್ಬೋದು, ಅಥವಾ ದೃಷ್ಟಿಗೆ ಆಗಿರ್ಬೋದು, ಆ ಥರದ್ದನ್ನು ನಾನು ಕೊಡ್ತಾ ಹೋಗ್ತೀನಿ. ಮಿಸ್ ಮಾಡಬೇಡಿ. ಇದೊಂದು ಮಿಸ್ ಮಾಡ್ತು ಅಂತಲೇ ಮತ್ತೆ ಅವಕಾಶ ಸಿಗಲ್ಲ. ಬೆಳ್ಳಿದ್ದು ನಾನು ಹರಳು ಕೊಡ್ತೀನಿ, ನೀವು ಬೆಳ್ಳಿದ್ದು ಮಾಡಿಸಾಕೊಳ್ಳಿ. ಏನೊಂದು 500 ರೂಪಾಯಿ ಕೊಟ್ಟರೆ ಬೆಳ್ಳಿದ್ದು ಮಾಡಿಕೊಡ್ತಾರೆ. ಅಂಥ ಒಂದು ಪವರ್ಫುಲ್ ಆಗಿರುವಂಥ ಅದೃಷ್ಟದ ಹರಳುಗಳು ಮಿಸ್ ಮಾಡಬೇಡಿ. ಲೈಫ್ ಲಾಂಗ್ ನಿಮ್ಮ ಕೈಯಲ್ಲಿರಬೇಕು. ನಿಮ್ಗೆ ಅದೃಷ್ಟ ಯಾವಾಗ ಬರುತ್ತೋ ಗೊತ್ತಾಗಲ್ಲ, ಆ ಅದೃಷ್ಟ ಬಂದೇ ಬರುತ್ತೆ. ಇದನ್ನು ಮತ್ತೆ ನಾನು ಹರಳುಗಳನ್ನು ಕೊಡಲ್ಲ, ಯಾಕಂದ್ರೆ ತುಂಬ ಕಾಸ್ಟ್ಲಿ ಆಗುತ್ತೆ ಅದು. ಅಂಥದ್ದು ಏನು ನಮ್ಮ ವಿದ್ಯಾರ್ಥಿಗಳಿಗೋಸ್ಕರ ಅವರು ಸಂತೋಷವಾಗಿರಲಿ ಅನ್ನೋದಕ್ಕೋಸ್ಕರ ನಾನು ಕೊಡ್ತಾಯಿದ್ದೀನಿ. ಅಷ್ಟಲಕ್ಷ್ಮಿ ಯಂತ್ರ ತಗೊಳ್ಳೋರಿಗೆ ಖಂಡಿತವಾಗ್ಲೂ ಕೂಡ ನೀವು ಬಂದು ಅದನ್ನು ತೊಗೊಂಡು ಹೋಗ್ಬೋದು. ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತದೆ. ಮತ್ತು ದೃಷ್ಟಿಗೆ ಒಂದು ಉಂಗುರನೂ ಕೂಡ ನಾನು ಉಚಿತವಾಗಿ ಕೊಡ್ತೀನಿ. ಉಚಿತ ಅಂತ ಅನ್ನಬಾರ್ದು, ಒಳ್ಳೇದಾಗಲಿ ಅಂತ. ನಾನು ಉಚಿತ ಅಂತಂದರೆ ಅದೇನೋ ಬೇರೆ ಥರ ಕಮರ್ಷಿಯಲ್ ಆಗಿಬಿಡುತ್ತೆ, ಅದಾಗ ನನಗೆ ಹೇಳೋಕ್ಕೆ ಇಷ್ಟ ಆಗಲ್ಲ. ಹಾಗಾಗಿ ಇದನ್ನು ತೆಗೆದುಕೊಳ್ಳಿ. ಮತ್ತು ಇದನ್ನು ಕೊರಿಯರ್ಲಿ ಕಳ್ಸೋದಕ್ಕಾಗೋದಿಲ್ಲ, ನೇರವಾಗಿ ಖುದ್ದು ನಾನೇ ಭೇಟಿಯಾಗಿ ತೆಗೆದುಕೊಂಡು ಹೋಗಬೇಕು. ಅಥವಾ ನಿಮ್ಮ ಕಡೆಯವ್ರನ್ನ ಏನಾದ್ರು ಕಳಿಸಿ. ಇದಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೇಲ್ಗೆ ಸೂತ್ಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಇಟ್ಟರೆ ಸಾಕು, ಕೆಲಸ ಆಗುತ್ತೆ. ದೇವ್ರ ಮನೇಲಾರು ಇಡ್ಬೋದು, ಬೀರ್ನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಕಂಡೀಷನ್ ಏನಿಲ್ಲ. ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೆಯುತ್ತೆ. ಹಾಗೆ ಇದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗತ್ತೆ. ನಿಮ್ಮ ಏನು ಅಷ್ಟಲಕ್ಷ್ಮಿ ಯಂತ್ರ ಮತ್ತು ಅದೃಷ್ಟದ ಹರಳುಗಳು ನಿಮ್ಮ ಜೀವನವನ್ನು ಬದಲಾಯಿಸಿ, ನಿಮ್ಮ ಹಣೆ ಬರಹವನ್ನು ಬದಲಾಯಿಸೇ ಬದಲಾಯಿಸುತ್ತೆ. ಹಾಗಾಗಿ ಮಿಸ್ ಮಾಡಬೇಡಿ, ಖಂಡಿತವಾಗ್ಲೂ ಕೂಡ ಈ ಒಂದು ಅಷ್ಟಲಕ್ಷ್ಮಿ ಯಂತ್ರದ ಜೊತೆಗೆ ಹರಳನ್ನು ಕೂಡ ತಗೊಳ್ಳಿ. ಬೇಗ ಬಂದವ್ರಿಗೆ ಒಳ್ಳೆ ಒಳ್ಳೆ ಜಮ್ಸು, ಇಲ್ಲರೆ ಬೇರೆಯವರೆಲ್ಲ ಆರಿಸ್ಕೊಬಿಟ್ಟಿರ್ತಾರೆ, ಹಂಗಾಗಬಾರ್ದು, ಗೊತ್ತಲ್ಲ. ಹಾಗಾಗಿ ಇದು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೇದಾಗ್ತಾ ಬರುತ್ತೆ, ಗೊತ್ತಲ್ಲ. ಇದು ವಿಶೇಷವಾದಂಥ ಒಂದು ಅಷ್ಟಲಕ್ಷ್ಮಿ ಯಂತ್ರದ ವಿಚಾರ. ಇನ್ನು ಭಾಳಷ್ಟು ಜನಕ್ಕೆ ಒಂದು ಸಮಸ್ಯೆ ಇರುತ್ತೆ, ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತಾ ಇರ್ತಾರೆ ಜೀವನದಲ್ಲಿ, ಎಲ್ಲದರಲ್ಲೂ ಕೂಡ ಏಳಿಗೆ ಸಾಗಿಸ್ತಾರೆ, ಹಣಕಾಸಿನಲ್ಲಿ, ಕುಟುಂಬದಲ್ಲಿ, ಮತ್ತು ಸಮಾಜದಲ್ಲಿ, ಎಲ್ಲದರಲ್ಲೂ ಕೂಡ ಏಳಿಗೆಯನ್ನು ಸಾಧಿಸ್ತಾ ಇರ್ತಾರೆ. ಇದ್ದಕ್ಕಿದ್ದಂಗೆ ಏನಾಗುತ್ತೆ, ಯಾವುದೋ ಒಂದು ಕೆಟ್ಟ ಕಣ್ಣು ದೃಷ್ಟಿ ಬಿದ್ದು ಅದಲ್ಲೇ ಸ್ಟಾಪ್ ಆಗಿಬಿಡುತ್ತೆ, ನಿಂತೋಗ್ಬಿಡುತ್ತೆ ಗೊತ್ತಲ್ಲ. ತುಂಬ ಚೆನ್ನಾಗಿ ಒಳ್ಳೆ ಅಧಿಕಾರ ಇದ್ದಿದ್ದು ಇದ್ದಕ್ಕಿದ್ದಂಗೆ ಅಧಿಕಾರ ಕಳ್ಕೊಬಿಡ್ತಾನೆ. ಮತ್ತು ತುಂಬ ಚೆನ್ನಾಗಿ ವ್ಯಾಪಾರ ಆಗ್ತಾ ಇರುತ್ತೆ, ಎಲ್ಲ ಫ್ಲಾಪಾಗಿ ನಿಂತೇ ಹೋಗ್ಬಿಡ್ತದೆ. ಇದಕ್ಕೆ ಕಾರಣ ಏನು ಅಂತಂದರೆ ಕೆಟ್ಟ ಕಣ್ಣು ದೃಷ್ಟಿ. ಈ ಕಣ್ಣು ದೃಷ್ಟಿಯನ್ನು ನಿವಾರಣೆ ಮಾಡ್ಕೋಬೇಕು ಅಂತಂದರೆ ನರದೃಷ್ಟಿ ಅಂತ ಹೇಳ್ತಾರೆ, ಗೊತ್ತಲ್ಲ. ಈ ನರದೃಷ್ಟಿಯನ್ನು ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೋಬೇಕು ಅಂತಂದರೆ ಸಿಂಪಲ್ ಆಗಿರುವಂಥ ಒಂದು ನಿಂಬೆಹಣ್ಣಿನಿಂದ ಈ ಒಂದು ತಂತ್ರವನ್ನು ಮಾಡಿ ಎಂಥ ನಿಮ್ಮ ಕಣ್ಣು ದೃಷ್ಟಿ ಇದ್ರೂ ಕೂಡ ನಿವಾರಣೆ ಆಗ್ಬಿಡುತ್ತೆ. ನೋಡಿ, ಕಲ್ಲು ಹೇಟು ತಡ್ಕೋಬೋದು, ಆದರೆ ಕಣ್ಣೇಟು ತಡ್ಕೊಳಕ್ಕಾಗೋದಿಲ್ಲ. ನೀವೇನಾರು ಒಂದು ಹೊಸ ಬಟ್ಟೆ ಹಾಕ್ಕೊಂಡ್ರೆ ಸಾಕು, ಜನ ಸಹಿಸಲ್ಲ. ಓ ಏನು ಹೊಸ ಬಟ್ಟೆ, ಆ ಬಟ್ಟೆ ಹೆಂಗೋ ಹರಿದೋಗ್ಬಿಡ್ತದೆ, ಗೊತ್ತಲ್ಲ. ಕೆಟ್ಟ ವ್ಯಕ್ತಿಗಳ ಕೆಟ್ಟ ಮನಸ್ಸಿಂದ ನಿಮ್ಮನ್ನು ಹೊಗಳ್ತು ಅಂತಂದರೂ ಕೂಡ ನಿಮಗೆ ದೃಷ್ಟಿ ತಾಗುತ್ತೆ. ತಿಳ್ಕೊಳ್ಳಿ, ದೃಷ್ಟಿ ಯಾವ್ಯಾವ ರೀತಿ ಅಂತಂದರೆ ಜನರ ದೃಷ್ಟಿ, ಕಣ್ಣು ದೃಷ್ಟಿ, ಕೆಟ್ಟ ದೃಷ್ಟಿ. ಜನರ ದೃಷ್ಟಿ ಅಂತಂದ್ರೆ ಗೊತ್ತಾ, ಸಾವಿರಾರು ಜನ ಯಾವತ್ತೂ ನಿಮ್ಮನಂಗೆ ಸೆಲೆಬ್ರಿಟೀಸ್ಗೆ ಇದು ಜನರ ದೃಷ್ಟಿ ತಾಗಲ್ಲ, ಗೊತ್ತಲ್ಲ. ಯಾವತ್ತೂ ನಿಮ್ಮನ್ನ ಆ ರೀತಿ ನೋಡಿರಲ್ಲ, ಆದರೆ ಆವಾಗ ಆ ರೀತಿ ನೋಡ್ತು ಅಂತಂದಾಗ ಜನರ ದೃಷ್ಟಿ ಬರುತ್ತೆ, ಆವಾಗ ನಮ್ಮ ಒಂದು ಏಳಿಗೆ ಕುಂಠಿತ ಆಗ್ತಾ ಬರುತ್ತೆ. ಕಣ್ಣು ದೃಷ್ಟಿ ಅಂತಂದರೆ ಏನು ಗೊತ್ತಾ, ಅವನ ನನ್ನ ಹತ್ರ ಇಲ್ಲ, ಅವನ ಹತ್ರ ಇದೆ, ಅದು ಹೆಂಗಾರು ಮಾಡಿ ಹಾಳಾಗಲೇಬೇಕು ಅಂತ ಇಡ್ತಾರಲ್ಲ, ಹಾಳಾಗಬೇಕು ಅಂತ ಮನಸ್ಸಲ್ಲಿ ಅಂದ್ಕೊಂಡ್ರು ಕೂಡ ಅದು ಕಣ್ಣು ದೃಷ್ಟಿ, ಜನದೃಷ್ಟಿ, ಕಣ್ಣು ದೃಷ್ಟಿ. ಮತ್ತು ಕೆಟ್ಟ ಅದು ಇದು ಕೆಟ್ಟ ದೃಷ್ಟಿ. ಕಣ್ಣು ದೃಷ್ಟಿ ಅಂತಂದ್ರೆ ಏನು ಗೊತ್ತಾ, ಏ ಬಿಡಪ್ಪ, ನಿನಗೇನು ಬೇಕಾದಷ್ಟಿದೆ, ನೀನು ದುಡಿತೀಯ, ನಿನ್ನ ಹೆಂಡ್ತಿ ದುಡಿತಾರೆ, ಕೆಲ್ಸಕ್ಕೆ ಹೋಗ್ತಾಳೆ, ನಿಮ್ಮ ಮಕ್ಕಳು ದೊಡ್ಡವರಾಗ ಅವ್ರು ದುಡಿತಾರೆ, ಅಪ್ಪನ ಮನೆ ಕಡೆಯಿಂದ ಆಸ್ತಿ ಬರುತ್ತೆ, ಮಾವನ ಕಡೆ ಮನೆಯಿಂದ ಕಡೆ ಪಾಪ ಅವನಿಗೆ ಜೋಬಲ್ಲಿ ಕಾಫಿ ಕುಡಿಯೋಕೆ ಒಂದು 10 ರೂಪಾಯಿ ಇರಲ್ಲ, ಏನೋ ಸಾಲ ಮಾಡ್ಕೊಂಡು ಏನೋ ಒದ್ದಾಡ್ತಾ ಇರ್ತಾನೆ. ಈ ಥರ ಒಂದು ಸಮಸ್ಯೆಗಳಿತ್ತು ಅಂತಂದ್ರೂ ಕೂಡ ಕೆಟ್ಟ ಕಣ್ಣು ದೃಷ್ಟಿ ಆಗ್ಬಿಟ್ಟು ಅವ್ನಿಗೆ ಏಳಿಗೆನೇ ಆಗಲ್ಲ. ನಿಂಗೇನು ಬಿಡು, ನಿಂಗೇನು ಬಿಡು, ಒಂದು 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 ಪ್ರಾಬ್ಲಮ್ಗಳು ಕ್ರಿಯೇಟ್ ಆಗ್ತಾ ಬರುತ್ತೆ. ಇದಕ್ಕೆ ಏನು ಮಾಡಬೇಕು ಅಂತಂದರೆ ಏನಿಲ್ಲ, ಸರಳವಾಗಿರೋಂಥ ಸುಲಭವಾದಂಥ ಒಂದು ತಂತ್ರವನ್ನು ಮಾಡಿದ್ರೆ ಸಾಕು, ಅದು ಪರಿಹಾರ ಆಗುತ್ತೆ. ಏನು ಅಂತ ನಾವು ನೋಡೋದಾಯ್ತು ಅಂತಂದರೆ, ಒಂದು ನಿಂಬೆ ಹಣ್ಣನ್ನು ತೆಗೆದುಕೊಳ್ಳಿ. ನಿಂಬೆ ಹಣ್ಣನ್ನು ತೆಗೆದುಕೊಂಡು ಹಳದಿ ಇರಬೇಕು, ಹಸಿರು ಇರಬಾರದು. ಅದನ್ನು ಅರ್ಧ ಭಾಗ ಕತ್ತರಿಸಿ, ನೀವು ಕುಂಕುಮವನ್ನು ಹಾಕಬೇಕು. ಕುಂಕುಮ ಹಾಕೋಕ್ಕಿಂತ ಅರ್ಧ ಭಾಗ ಕತ್ತರಿಸಿ ಒಂದು ಹತ್ತಿಯನ್ನು ತೆಗೆದುಕೊಳ್ಳಿ. ಆ ಹತ್ತಿಯನ್ನು ತೆಗೆದುಕೊಂಡು ಸ್ವಲ್ಪ ಕುಂಕುಮಕ್ಕೆ ನೀರು ಕಲಸಿ ಅದನ್ನು ಅದ್ದಿ, ಆ ಹತ್ತಿ ಒಂಥರ ಮಾಂಸದ ಉಂಡೆ ಥರ ಆಗುತ್ತೆ. ಅದನ್ನು ಅದರೊಳಗಡೆ ಹಾಕಿ, ಗೊತ್ತಲ್ಲ. ಅದನ್ನು ಮಾಡಿ ನೀವು ದೃಷ್ಟಿಯನ್ನು ತಗೊಳ್ಳಿ. ಹಿಂಗೆ 9 ಬಾರಿ 1 2 3 4 5 6 7 8, ಮತ್ತು ಅಂಟಕ್ಕೆ 1 2 3 4 5 6 7 8, ಮತ್ತು ಹಿಂಗೆ 9 ಸರಿ, ಹಿಂಗೆ 9 ಸರಿ ತೆಗೆದುಬಿಟ್ಟು ಅದಕ್ಕೆ ನೀವೇನು ಮಾಡಬೇಕು ಅಂದರೆ 9 ಲವಂಗವನ್ನು ಚುಚ್ಚಬೇಕು. ಚುಚ್ಚಿಬಿಟ್ಟು ನೀವೇನು ಮಾಡಿ ಅಂತಂದರೆ ಮನೆಯಿಂದ ಹೊರಗಡೆ ಅದನ್ನು ತೆಗೆದುಕೊಂಡೋಗಿ 3 ದಾರಿ ಕೂಡುವಂತಹ ಜಾಗದಲ್ಲಿ ತುಳಿದು ಬರಬೇಕು. ಗೊತ್ತಲ್ಲ? ತುಳಿದು ಬಂತು ಅಂದರೆ ಎಂಥ ನರದೃಷ್ಟಿ ಇದ್ರೂ ಕೂಡ ಸಂಪೂರ್ಣವಾಗಿ ನಿವಾರಣೆ ಆಗಿಬಿಡುತ್ತೆ. ನೋಡಿ, ಬೇಕಾದ್ರೆ ಚಾಲೆಂಜ್ ಮಾಡ್ತೀನಿ, ಸಿಂಪಲ್ಲು, ಗೊತ್ತಲ್ಲ. ಇನ್ನು ಸೂರ್ಯ ಮುಳುಗಿದ ಮೇಲೆ ತೊಗೊಂಡ್ರೆ ಒಳ್ಳೆಯದು, ಇಲ್ಲಾಂದರೆ ಬೆಳಿಗ್ಗೆನೇ ಮಾಡ್ತೀನಿ ಅಂದರೆ ಮಾಡಿ. ಆದರೆ ಸೂರ್ಯ ಮುಳುಗಿದ ಮೇಲೆ ತೊಗೊಂಡ್ರೆ ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಗೊತ್ತಲ್ಲ? ಇದು ವಿಶೇಷವಾದ ತಂತ್ರ, ಗೊತ್ತಲ್ಲ. ಈ ಒಂದು ದೃಷ್ಟಿದೋಷ ನಿವಾರಣೆ ಮಾಡೋದಕ್ಕೋಸ್ಕರ ಇವೇನು ಚಂಡಿಕೇಶ್ವರ ಸ್ವಾಮಿ ಮನಸ್ಸಲ್ಲಿ ಫಸ್ಟು ಒಂದು 3 ಬಾರಿ ಓಂ ಚಂಡಿಕೇಶ್ವರ ಸ್ವಾಮಿ ನಮಃ ಅಂತ ಅಂದ್ಕೊಂಡು ನೀವು ದೃಷ್ಟಿ ತಗೊಳ್ಳಿ, ತುಂಬ ಚೆನ್ನಾಗಾಗತ್ತೆ. ಅದಲ್ಲ ಯಾರ್ಯಾರಿಗೆ ದೃಷ್ಟಿ ತಾಗಿದೆಯೋ ನಿಮಗೋ ನಿಮ್ಮ ಮಕ್ಳಿಗೋ ಅವರು ಓಂ ಚಂಡಿಕೇಶ್ವರಿಯೇ ನಮಃ ಅಂತ ಹಾಕಿ ಕಮೆಂಟನ್ನು ಮಾಡಿ. ನೀವೇನು ಮಾಡಿ ಅಂತಂದರೆ ಕೆಳಗಡೆ ನಿಮ್ಮ ಮಕ್ಕಳ ಅಥವಾ ನಿಮ್ಮದು ಯಾರ ದೃಷ್ಟಿ ತಾಗಿದೆ ಅವರ ಒಂದು ಹೆಸರನ್ನು ಟೈಪ್ ಮಾಡಿ. ನಾನು ಸಂಕಲ್ಪ ಮಾಡ್ತೀನಿ ಯುಗಾದಿ ಹಬ್ಬದ ದಿನ ಎಲ್ಲ ಕಣ್ಣು ದೃಷ್ಟಿ, ಕೆಟ್ಟ ದೃಷ್ಟಿಗಳು, ನರದೃಷ್ಟಿಗಳು ಸಂಪೂರ್ಣವಾಗಿ ಭಸ್ಮ ಆಗಲಿ ಅಂತ. ಅದಲ್ಲ ನಾನು ಮಾಡ್ಕೊಳ್ಳಿ, ತಂತ್ರ ಮಾಡಿ ಮತ್ತು ಕಮೆಂಟ್ ಮಾಡಿ. ನಾನು ಕೂಡ ಸಂಕಲ್ಪ ಮಾಡ್ತೀನಿ. 2 ತಂತ್ರಗಳು ಸೇರುತ್ತು ಅಂತಂದರೆ ಅದು ಎಂಥ ಸಮಸ್ಯೆ ಇದ್ದರೂ ಕೂಡ ನಮ್ಮ ನಿಮ್ಮ ಮುಂದೆ ನಿಲ್ಲಲ್ಲ. ಅದು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಅದಲ್ಲ ಇದು ವಿಶೇಷವಾದ ತಂತ್ರದ ವಿಚಾರ.
ಇನ್ನು ಹಣಕಾಸಿನ ಸಮಸ್ಯೆಯೇನೋ ನೀವು ಅಷ್ಟಲಕ್ಷ್ಮಿ ಅಂತ ತೆಗೆದುಕೊಂಡು ಬಗೆಹರಿಸ್ಕೊಬಿಡ್ತೀರಿ. ಜೀವನದ ಸಮಸ್ಯೆಗೆ ಯಂತ್ರ, ಮಂತ್ರ, ತಂತ್ರ ಮತ್ತು ಮುದ್ರಾ ಯೋಗ ಶಿಬಿರ ಇದು ನೀವು ಅಟೆಂಡ್ ಮಾಡ್ತು ಅಂತಂದರೆ ಸಾಕು, ಅದು ಎಂಥದ್ದೇ ಸಮಸ್ಯೆ ಇದ್ದರೂ ಕೂಡ ನಿವಾರಣೆ ಆಗಿಬಿಡುತ್ತೆ. ಮೂರು ಕಾರಣಗಳಿಗೋಸ್ಕರ ನೀವು ಇದನ್ನು ಅಟೆಂಡ್ ಮಾಡಬೇಕು. ಒಂದು, ಎಲ್ಲ ರೀತಿಯಂಥ ಸಮಸ್ಯೆಗಳು ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೊಳ್ಳೋದಕ್ಕೆ, ಮತ್ತು ಆ ರೀತಿ ಸಮಸ್ಯೆಗಳು ಬರದೇ ರೀತಿಯಲ್ಲಿ ತಡೆಯೋದಕ್ಕೆ, ಮತ್ತು ನಿಮಗೆ ಸಂಬಂಧಪಟ್ಟಂಥ ವ್ಯಕ್ತಿ, ಅಕ್ಕ ತಂಗಿ, ಅಣ್ಣ ತಮ್ಮ, ಬಂಧು ಬಳಗ, ರಿಲೇಟಿವ್ಸ್, ಫ್ರೆಂಡ್ಸು, ಇವ್ರುಗಳಿಗೆ ಏನಾದ್ರು ಸಮಸ್ಯೆ ಆಗಿತ್ತು ಅಂದರೆ ನೀವು ಈ ತಂತ್ರವನ್ನು ಮಾಡಿ ಅವರೇ ಸಮಸ್ಯೆಗಳನ್ನು ಬಗೆಹರಿಸ. ಅದ್ಭುತವಾದಂಥ ತಂತ್ರಗಳನ್ನು ಹೇಳ್ಕೊಡ್ತೀನಿ. ಆ ತಂತ್ರವನ್ನು ಮಾಡ್ತು ಅಂತಂದರೆ ಸಾಕು, ಇದು ಕರ್ಮ ಕಳೆಯುವಂತಹ ಒಂದು ಶಿಬಿರ.
ಗೊತ್ತಲ್ಲ? ಯಾವುದೇ ಕಾಯಿಲೆ ಇತ್ತು ಅಂತಂದರೆ ಆನ್ the spot ನಿಮಗೇನ ಮಂಡಿ ನೋವು, ಕೈ ನೋವು ಇತ್ತು ಅಂತಂದರೆ ಅಲ್ಲೇ ಕಡಿಮೆ ಆಗುತ್ತೆ. ನೀವು ನೋಡ್ಬೋದು. ನಾನು ಮಾಡಲ್ಲ, ನಿಮ್ಮ ಕೈಲೇ ಮಾಡಿಸ್ತೀನಿ, ಅವ್ರಿಗೆ ಸಮಸ್ಯೆ ಬಗೆಹರಿಯುತ್ತೆ. ಅಂಥದ್ದು ಅದ್ಭುತವಾದಂಥದ್ದು ಶಿಬಿರ ಮಿಸ್ ಮಾಡದೆ ಬನ್ನಿ. ಗೊತ್ತಲ್ಲ? ಇದು ಮುದ್ರೆ ಹೇಳ್ಕೊಡ್ತೀವಿ. BP sugar 2-3 ದಿನದಲ್ಲಿ ನಾರ್ಮಲ್ ಬಂದ್ಬಿಡುತ್ತೆ. ಮತ್ತು ಥೈರಾಯ್ಡ್ ಮತ್ತು ಟಾನ್ಸಿಲ್ಸು ಕೇವಲ 1.5ರಿಂದ 2 ತಿಂಗಳಲ್ಲಿ ನಾರ್ಮಲ್ ತೆಗಿ. ಗ್ಯಾಸ್ಟ್ರಿಕ್ ಸಮಸ್ಯೆ 7 ದಿನದಲ್ಲಿ ನಿವಾರಣೆ ಆಗಿಬಿಡುತ್ತೆ. ಗೊತ್ತಲ್ಲ? 10ರಿಂದ 15 ದಿನದಲ್ಲಿ ಅಸ್ತಮಾ ಅನ್ನೋದು ಕ್ಯೂರ್ ಆಗುತ್ತೆ. 20ರಿಂದ 21 ದಿನಗಳ ಪೈಲ್ಸ್ ಮತ್ತು ಪಿಸ್ತುಲಾ ಪ್ರಾಬ್ಲಮ್ಮು ನಿವಾರಣೆ ಆಗ್ತಾ ಬರುತ್ತೆ. ಗೊತ್ತಲ್ಲ? ಅಸ್ತಮಾ ನಿವಾರಣೆ ಆಗ್ಬಿಡುತ್ತೆ ಮೇಯ್ನಾಗಿ. ಗೊತ್ತಲ್ಲ? ಒಂದು ತಿಂಗಳೊಳಗೆ ಬೆನ್ನೋವು, ಸೊಂಟ ನೋವು, ಮಂಡಿ ನೋವು, ಆರ್ಥರೈಟಿಸ್ ಮತ್ತು ಸರ್ವಿಕಲ್ ಸ್ಪಾಂಡಲೈಟಿಸ್, ಹೆಣ್ಮಕ್ಳಿಗೆ periods problem, white discharge, fibroids, migraine ಎಲ್ಲವೂ ಕೂಡ ನಿವಾರಣೆ ಆಗುತ್ತೆ. ಅದ್ಭುತವಾದಂಥ ಒಂದು ಶಿಬಿರ ಮಿಸ್ ಮಾಡದೆ ಬನ್ನಿ. ಗೊತ್ತಲ್ಲ? ಹಣಕಾಸಿನ ಸಮಸ್ಯೆಗೆ ಅಷ್ಟಲಕ್ಷ್ಮಿ ಯಂತ್ರ, ಜೀವನದ ಸಮಸ್ಯೆಗೆ ಮತ್ತು ಆರೋಗ್ಯದ ಸಮಸ್ಯೆಗೆ ಈ ಯಂತ್ರ ಮಂತ್ರ ತಂತ್ರ ಶಿಬಿರ. ಗೊತ್ತಲ್ಲ? ಎಂಥ ಶತ್ರುಗಳನ್ನಾರು ನಿಮ್ಮ ಒಂದು ಮುಷ್ಟಿಯಲ್ಲಿ ಇಟ್ಕೋಬೋದು, ಅವ್ರು ಏನೂ ಮಾಡೋಕ್ಕಾಗದೇ ಇರುವ ವಿಲ ವಿಲ ಅಂತ ಒದ್ದಾಡಬೇಕು. ಆ ರೀತಿ ಒಂದು ವಿಚಾರವನ್ನು, ಒಂದು ತಂತ್ರವನ್ನು ನಿಮಗೆ ಹೇಳ್ಕೊಡ್ತೀನಿ ಬನ್ನಿ. ಗೊತ್ತಲ್ಲ? ಮತ್ತು ಇನ್ನೊಂದು ಮನಿ ಮ್ಯಾನೇಜ್ಮೆಂಟ್, ಹೆಂಗೆ ದುಡ್ಡು ಉಳಿಸ್ಬೇಕು, ಹೆಂಗೆ ದುಡ್ಡನ್ನು ಗಳಿಸ್ಬೇಕು ಅಂತ 10ರಿಂದ 15 ಪಾಯಿಂಟ್ನ ತಿಳ್ಕೊಂಡ್ರೆ ಸಾಕು. ಯಾವ ಯೂನಿವರ್ಸಿಟಿಲೂ ಕೂಡ ಹೇಳ್ಕೊಳ್ಳಲ್ಲ. ನಿಮ್ಗೆ ಎಷ್ಟು ಬೇಕಾದ್ರೂ ದುಡ್ಡು ಉಳಿಸ್ಬೋದು, ಎಷ್ಟು ಬೇಕಾದ್ರೂ ದುಡ್ಡನ್ನು ಗಳಿಸ್ಬೋದು. ಯಾವ ಬಿಸ್ನೆಸ್ ಮಾಡೋದು ಕೂಡ ನಿಮಗೆ ದುಡ್ಡು ಲಾಸ್ ಅನ್ನುವಂಥದ್ದೇ ಆಗೋದಿಲ್ಲ ಅಂತ ಒಂದು ವಿಚಾರವನ್ನು ನಾನು ತಿಳಿಸ್ಕೊಡ್ತೀನಿ. ಅಲ್ಲ? ಯಾವ ಒಂದು ಮೇಯ್ನಾಗಿ ಯಾವ್ಯಾವ ಸಮಸ್ಯೆಗಳು ನಿವಾರಣೆ ಆಗುತ್ತೆ, ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಸಿಗುತ್ತೆ, ಜಯ ಸಿಗುತ್ತೆ. ಮತ್ತು ನೀವು ಯಾವುದೇ ಕೆಲಸ ಕೈ ಹಾಕಿದ್ರು ಕೂಡ ಸಕ್ಸಸ್, ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ. ಗಂಡ ಹೆಂಡತಿ ದಾಂಪತ್ಯ ಸಮಸ್ಯೆಗಳು ಸರಿ ಹೋಗುತ್ತೆ. ಮತ್ತು ಶತ್ರುಬಾಧೆ ನಿವಾರಣೆ ಆಗಿ ನೀವು ಹೇಳ್ದಂಗೆ ಕೇಳ್ತಾರೆ. ಗೊತ್ತಲ್ಲ? ನೀವು ಯಾವ ರೀತಿ ಬೇಕಾದ್ರೂ ಅವ್ರನ್ನ ನೀವು ಆಟ ಆಡಿಸ್ಬೋದು. ಮತ್ತು ಜನಧನ ವಶೀಕರಣ ಆಗುತ್ತೆ. ಎಲ್ಲ ಜನರು ನಿಮ್ಮ ಮಾತನ್ನು ಕೇಳ್ತಾರೆ. ಜೀವನದಲ್ಲಿ ಅಭಿವೃದ್ಧಿ ಆಗ್ತೀರಾ. ಮತ್ತು ಜೀವನದಲ್ಲಿ ಏನೇನೋ ತಪ್ಪು ತಪ್ಪು ಡಿಸಿಷನ್ ತೊಗೊಂಡು ಜೀವನ ಹಾಳು ಮಾಡೋದೆಲ್ಲ ಸರಿ ಹೋಗುತ್ತೆ. ಮತ್ತು ಮಕ್ಕಳಿಗೆ ಎಜುಕೇಷನ್ ಅಂತ ಒದ್ದಾಡ್ತಾ ಇದ್ದೀರಾ, ಮಕ್ಕಳು ಎಜುಕೇಷನ್ ಚೆನ್ನಾಗ್ತಾ ಬರುತ್ತೆ. ಮತ್ತು ಯಾವ ಸಮಯದಲ್ಲಿ ಬೇಕಾದರೂ ಕೂಡ ಎಂಥ ಸಮಸ್ಯೆಯನ್ನು ಕೂಡ ಎದುರಿಸುವಂಥ ಒಂದು ಶಕ್ತಿ ಬರುತ್ತೆ. ಎಲ್ಲ ಕರ್ಮಗಳೆಲ್ಲ ಕಳೆದು ಬಿಡ್ತೀವಲ್ಲ, ಆ ಕರ್ಮ ಕಳೆದು ಬಿಡ್ತು ಅಂದರೆ ನಿಮ್ಗೆ ಎಲ್ಲ ರೀತಿಯಂಥ ಒಂದು ಸಮಸ್ಯೆಗಳಿಗೆ ಸೊಲ್ಯೂಷನ್ ನೀವಾಗಿ ನೀವೇ ತಗೊಳ್ಳಿ. ಜೊತೆಗೆ ಮೇಯ್ನಾಗಿ ಏನಂತಂದರೆ ಆಜ್ಞಾಚಕ್ರ ಆಕ್ಟಿವೇಶನ್ ಆಗುತ್ತೆ. ಮತ್ತು ಶಾಂತಿ ನೆಮ್ಮದಿ ಅನ್ನೋಂಥದ್ದು ಅದ್ಭುತವಾಗಿ ಸಿಗುತ್ತೆ. ಅಲ್ಲ? ಎಲ್ಲ ಕಷ್ಟಗಳನ್ನು ದೂರ ಮಾಡುವಂಥ ಶಕ್ತಿ ಬರುತ್ತೆ. ಶನಿವಾರ ಮತ್ತು ಭಾನುವಾರ ಇರುತ್ತೆ. ನೀವು ಖಂಡಿತವಾಗ್ಲೂ ಕೂಡ 10 ಗಂಟೆಯಿಂದ 4 ಗಂಟೆವರೆಗೂ ಇರುತ್ತೆ. ಖಂಡಿತವಾಗ್ಲೂ ಮಿಸ್ ಮಾಡಬೇಡಿ, ಬನ್ನಿ. ಅದೆಲ್ಲ ನಾನು ಹೇಳ್ಕೊಡೋಂಥ ತಂತ್ರವನ್ನು ಕೇವಲ 3 ನಿಮಿಷ ಮಾಡಿ. ಇಷ್ಟೇಳಿ 10 ನಿಮಿಷ 15 ನಿಮಿಷ 3 ನಿಮಿಷ ನಾನು ಹೇಳುತ್ತೆ ಪ್ರತಿನಿತ್ಯ ಮಾಡ್ತು ಅಂತಂದರೆ ನಿಮ್ಮ ಸಮಸ್ಯೆಗಳು ಬಗೆಹರಿದೋಗ್ಬಿಡುತ್ತೆ. ಅಷ್ಟು ಪವರ್ಫುಲ್ ಆಗುತ್ತೆ, ಅಷ್ಟು ಒಳ್ಳೆಯದಾಗ್ತಾ ಬರುತ್ತೆ. ಅಲ್ಲ? ಇದು ವಿಶೇಷವಾದಂಥ ಒಂದು ಶಿಬಿರದ ವಿಚಾರ, ಮಿಸ್ ಮಾಡದೆ ಬನ್ನಿ. ನಿಮ್ಮ ಸಮಸ್ಯೆ, ಕಾಯಿಲೆ, ಕಸಾಲೆಗಳು ಹೊರಟೋಯ್ತು ಅಂತ ತಿಳ್ಕೊಳ್ಳಿ. ನಂಬರ್ 1, ನಿಮ್ಮ ಸಮಸ್ಯೆಗಳನ್ನೆಲ್ಲ ಎಲ್ಲ ನಿವಾರಣೆ ಆಗಿಬಿಡುತ್ತೆ. ಮತ್ತು ಎಂಥ ಸಮಸ್ಯೆನಾದ್ರು ಎದುರಿಸುವಂಥ ಶಕ್ತಿ, ತಾಕತ್ತು ನಿಮಗೆ ಬರುತ್ತೆ. ಅಷ್ಟನ್ನೇ ಹೇಳ್ತಾ ಹೋಗ್ತೀನಿ. ಅಲ್ಲ? ಇದು ಶಿಬಿರದ ವಿಚಾರ. ಇನ್ನಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ.